ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಬಾಳಲ್ಲಿ ಸುಖ ಶಾಂತಿ ಸಿಕ್ಕಲಿ ಅಂತೇಳಿ ಈ ದಿನ ತಾರೀಕು 20-11-2025 ಗುರುವಾರ, ದಕ್ಷಿಣಾಯನ ಶರದೃತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಈ ದಿನ. ಈ ದಿನ ವಿಶೇಷವಾಗಿರ್ತಕ್ಕಂಥ ವಿಶಾಖ ನಕ್ಷತ್ರ ಇರ್ತಕ್ಕಂಥ ದಿನ ಈ ದಿನ. ಶುಭಕಾಲ ಬಂದು 10:30ರಿಂದ 12 ಗಂಟೆವರೆಗೂ ಮತ್ತು 1:30ರವರೆಗೂ. ಆ ಶುಭಕಾಲದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ. ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಅಮಾವಾಸ್ಯೆ ಆಗಿರೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ತಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ 12 ರಾಶಿ ಕಡೆ ಗಮನ ಕೊಟ್ಟು ಮೊದಲನೇ ರಾಶಿಯಾಗಿರ್ತಕ್ಕಂಥ ಮೇಷ ರಾಶಿಯವರಿಗೆ ಒಳ್ಳೊಳ್ಳೆ ಸ್ನೇಹಿತರುಗಳು ಸಿಗ್ತಾರೆ. ಪರಿಚಯ ಆಗ್ತಕ್ಕಂಥದ್ದು, ಹೊಸ ಹೊಸ ಸ್ನೇಹಿತರುಗಳು, ಹೊಸ ಹೊಸ ಅವರೆಲ್ಲರೂ ನಿಮಗೆ ತುಂಬ ಇಷ್ಟಪಡ್ತಕ್ಕಂಥವರೆಲ್ಲ ಸಿಗ್ತಾರೆ. ಅವರಿಂದ ನಿಮಗೆ ನೆಮ್ಮದಿ ಸುಖ ಸಿಗ್ತಕ್ಕಂಥದ್ದು ತುಂಬ ಚೆನ್ನಾಗಾಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಒಳ್ಳೊಳ್ಳೆ ಸ್ನೇಹಿತರುಗಳು ಮಿತ್ರತ್ವ ಆಗ್ತಕ್ಕಂಥದ್ದು, ಸ್ನೇಹಿತನಕ್ಕೆ ಮಾತು ಕೊಡ್ತಕ್ಕಂಥದ್ದು, ನಾನು ಹಿಂಗೆ ನಡ್ಕೊತೀನಿ, ನಾನು ಈ ರೀತಿ ಇರ್ತೀನಿ ಅಂತೇಳಿ ಒಳ್ಳೆ ಶುಭದಾಯಕವಾಗಿರ್ತಕ್ಕಂಥ ಒಂದು ಘಟನೆಯನ್ನು ನಡೀತಕ್ಕಂಥದ್ದು. ಇನ್ನು ಮಿಥುನ ರಾಶಿಯವರಿಗೆ ಬಂಧು ಮಿತ್ರರ ಆಗಮನವಾಗ್ತಕ್ಕಂಥ ದಿನ ಈ ದಿನ. ಖರ್ಚು ವೆಚ್ಚಗಳು ಜಾಸ್ತಿ ನಿಮಗೆ, ನೋಡ್ಕೊಳ್ಳಿ. ಇನ್ನು ಕಟಕ ರಾಶಿಯವ್ರಿಗಂತೂ ಬೇರೆಯವ್ರಿಗೆ ತುಂಬ ಪ್ರೀತಿ ಪಾತ್ರರಾಗಿರ್ತಕ್ಕಂಥವ್ರಿಗೆ ವಿಶ್ವಾಸವನ್ನು ಇಡ್ತೀರಿ. ನೀವು ಮಾಡೋ ಕೆಲಸದಲ್ಲಿ ತುಂಬ ವಿಶ್ವಾಸ ಇಡ್ತೀರಿ, ಅವ್ರ ಮೇಲೆ ಅತಿಯಾದ ಪ್ರೀತಿ ಕೊಡ್ತೀರಿ. ಇನ್ನು ಸಿಂಹರಾಶಿಯವರಿಗೆ ಸಂಪತ್ತು ಭರಿತವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಈ ದಿನ ತುಂಬ ಚೆನ್ನಾಗಿದೆ. ಕನ್ಯಾ ರಾಶಿಯವ್ರಿಗಂತೂ ಅಭಿವೃದ್ಧಿ ಪಥದಲ್ಲಿ ನಡೀತೀರಿ. ಈ ದಿನ ತುಂಬ ಲವಲವಿಕೆಯಾಗಿರ್ತೀರಿ, ತುಂಬ ಅಭಿವೃದ್ಧಿಯಲ್ಲಿರ್ತೀರಿ. ತುಲಾರಾಶಿಯವ್ರಿಗಂತೂ ಬೇರೆಯವ್ರ ಕಾಳಜಿ ವಹಿಸ್ತೀರಿ ನೀವು, ಬೇರೆಯವ್ರಿಗೆ ನೀವು ಹೆಲ್ಪಿಂಗ್ ನೇಚರ್ ತೊಗೋತೀರಿ, ಬೇರೆಯವ್ರ ಕಡೆಯಿಂದ ಒಂದು ರೀತಿಯ ಸುಖ ಸಂತೋಷ ಇರ್ತಕ್ಕಂಥದ್ದು. ಇನ್ನು ವೃಶ್ಚಿಕ ರಾಶಿಯವ್ರಿಗಂತೂ ಉತ್ತೇಜನವಾಗ್ತಕ್ಕಂಥ ದಿನ ನಿಮಗೆ. ಅಂದರೆ ಒಂದು ಸ್ವಲ್ಪ ಮನಸ್ಸಿಗೆ ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗ್ತಕ್ಕಂಥ ದಿನ. ಸ್ವಲ್ಪ ಸಮಾಧಾನವಾಗಿದ್ಬಿಡಿ, ಯಾರ ಮೇಲೂ ಅಷ್ಟೊಂದು ದ್ವೇಷಕಾರಕ್ಕೆ ಹೋಗ್ಬಿಡಿ. ಈ ದಿನ ಸ್ವಲ್ಪ ಸ್ವಲ್ಪ ಕೋಪನ ಕಡಿಮೆ ಮಾಡ್ಕೊಂಬಿಡಿ. ಇನ್ನು ಧನುಷ್ ರಾಶಿಯವ್ರಿಗಂತೂ ಈ ದಿನ ತುಂಬ ಖುಷಿಯಾಗಿರ್ತೀರ, ಲವಲವಿಕೆಯಾಗಿರ್ತೀರ, ತುಂಬಾ ಹೊಸ ಹೊಸ ಕಲರ್ಸ್ ಅಂತಾರಲ್ಲ ಆ ಥರದಲ್ಲಿ ಖುಷಿ ಖುಷಿಯಾಗಿರ್ತೀರ.
ಚೆನ್ನಾಗಿರ್ತೀರ ನೀವು, ಚೆನ್ನಾಗಿ ಒಳ್ಳೆ ಆ ಗುರುಬಲ ಪ್ರಾಪ್ತಿಯಾಗುತ್ತೆ ನಿಮಗೆ. ಖಂಡಿತವಾಗೂ ನಿಮಗೆ ಈ ದಿನ ತುಂಬ ಲವಲವಿಕೆಯಾಗಿರ್ತೀರ, ಖುಷಿಯಾಗಿರ್ತೀರ. ದೇವಾಲಯಗಳಿಗೆ ಹೋಗ್ತಕ್ಕಂಥದ್ದು, ಸ್ವಲ್ಪ ಹೊಸ ಹೊಸ ಬಟ್ಟೆ ಖರೀದಿ ಮಾಡ್ತಕ್ಕಂಥ ಯೋಗ ಫಲ ಜಾಸ್ತಿ ಇರ್ತಕ್ಕಂಥದ್ದು. ಇನ್ನು ಮಕರ ರಾಶಿಯವ್ರಿಗೆ ನಿರ್ಧಾರ ತಗೊಳ್ತೀರ, ನೀವು ತಗೊಳ್ತಕ್ಕಂಥ ನಿರ್ಧಾರದ ಮೇಲೆ ಅವಲಂಬಿತವಾಗಿರ್ತದೆ, ಚೆನ್ನಾಗಿರ್ತೀರ. ಕುಂಭರಾಶಿಯವ್ರಿಗೆ ಪ್ರೀತಿ ಪಾತ್ರರೊಡನೆ ಚೆನ್ನಾಗಿರ್ತೀರ, ಖುಷಿಯಾಗಿರ್ತೀರ, ಎಲ್ಲರಿಗಿಂತನೂ ಒಂದು ರೀತಿಯಲ್ಲಿ ಒಳ್ಳೆಯದಾಗ್ತಕ್ಕಂಥದ್ದು. ಇನ್ನು ಮೀನ ರಾಶಿಯವ್ರಿಗಂತೂ ಸ್ವಲ್ಪ ಕೋಪ ಕುದುರೆಗೆ ಮನಸ್ಸು ಕೊಡಬೇಡಿ. ನೀಚದಲ್ಲಿ ಗುರು, ಉಚ್ಚ ಸ್ಥಾನದಲ್ಲಿ ಶನಿ ಇರ್ತಕ್ಕಂಥದ್ದು, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಸ್ವಲ್ಪ ಸಮಾಧಾನ ಆಗಿರ್ಬಿಡಿ. ಹೀಗೆ 12 ರಾಶಿಗಳಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ನನ್ನ ತಾಯಿ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಬಾಳಲ್ಲಿ ನೆಮ್ಮದಿ ಸಿಕ್ಕಲಿ ಅಂತ ಈ ರೀತಿ ಪ್ರಾರ್ಥನೆ ಮಾಡಿಕೊಂಡು, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ವಿಶೇಷವಾಗಿರ್ತಕ್ಕಂಥದ್ದು ಗಂಡನ ಆಯುಸ್ಸು ವೃದ್ಧಿಯಾಗಲಿ ಅಂತೇಳಿ. ಗಂಡ ಇಲ್ಲಾಂದರೆ ನಿಮಗೆ ಪ್ರೀತಿ ಪಾತ್ರರಿಗಿಂತ ಯಾರೇ ವ್ಯಕ್ತಿ ಆಗಿರಲಿ, ಅವ್ರನ್ನ ನಿಮ್ಗೆ ಆಶ್ರಯ ಕೊಡ್ತಾ ಇರೋದೇ ಆಗಿರಲಿ, ಬೇರೆಯವ್ರಿಗೆ ಆಗಿರಲಿ, ನೀವು ಅವ್ರನ್ನ ಮನೆ ಕರೆದ್ಬಿಟ್ಟು ಮೂಗುತ್ತಾ ಇರ್ತಕ್ಕಂಥ ಒಂದು ಮಣ್ಣು, ಆ ಮೂಗುತ್ತಾ ಇರಬೇಕು, ಯಾವುದೇ ರೀತಿ ಅದು ಓಲಿರಬಾರ್ದು ಹುತ್ತಕ್ಕೆ. ಆ ರೀತಿ ಮೂಗುತ್ತಾ ಇರ್ತಕ್ಕಂಥ ಮಣ್ಣನ್ನು ನೀವು ತಗೊಂಬಂದು ಹಾಲಿನಲ್ಲಿ ಇಲ್ಲ ಗಂಜಲದಲ್ಲಿ ಕಲಸ್ಬಿಟ್ಟು ಬೆನ್ನಿಗೆ ಲೇಪನ ಮಾಡಬೇಕು. ನಿಮ್ಮ ಯಜಮಾನ್ರಿಗಾಗಲಿ ಇಲ್ಲ ನಿಮಗೆ ಪ್ರೀತಿ ಪಾತ್ರರಾಗಿ ಯಾರು ನಿಮಗೆ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅವ್ರಿಗೆ ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಆಯುಷ್ಯ ವೃದ್ಧಿ ಆಗ್ತಕ್ಕಂಥದ್ದು, ಮತ್ತು ದೇಹದಲ್ಲಿ ಉತ್ತೇಜನ ಜಾಸ್ತಿ ಆಗ್ತಕ್ಕಂಥದ್ದು, ಮತ್ತು ಶಕ್ತಿ ಜಾಸ್ತಿ ಆಗ್ತಕ್ಕಂಥದ್ದು, ತುಂಬ ಲವಲವಿಕೆ ಆಗಿರ್ತಕ್ಕಂಥದ್ದು. ಹೆಂಗಾಗಿ ಓಡಾಡ್ತಾ ಇದ್ದಾರಪ್ಪ, ಒಳ್ಳೆ ಚೆನ್ನಾಗಿದ್ದಾರೆ ಇದ್ದಾರಪ್ಪ ಆರೋಗ್ಯವಾಗಿ ಅನ್ನೋ ಒಂದು ಇದಕ್ಕೆ ನೀವು ಲೇಪನ ಮಾಡಬೇಕು. ಬೆನ್ನಿಂದೆ ಲೇಪನ ಮಾಡಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಬೇಕು ಅವರು. ಈ ರೀತಿ ಮಾಡ್ತೀರಲ್ವ ಇವತ್ತು, ಖಂಡಿತ ಒಳ್ಳೆಯದಾಗಲಿ ನಿಮಗೆ. ಆ ತಾಯಿ ಜಗನ್ಮಾತೆ ಒಳ್ಳೆಯದಾಗಲಿ, ನಿಮ್ಮೆಲ್ಲರ ಬಾಳಲ್ಲಿ ಚೆನ್ನಾಗಿ ಒಳ್ಳೇದು ಮಾಡಲಿ ಅಂತೇಳಿ ಇಡೀ ಲೋಕನೇ ಸುಭಿಕ್ಷವಾಗಿರಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ ನಿಮಗೆ.